ನಮಸ್ಕಾರ ವೀಕ್ಷಕರೇ, ನಾನು ದೇವರಾಜ ರೆಡ್ಡಿ, ಜಲತಜ್ಞ, ಚಿತ್ರದುರ್ಗದ ಜಿಯೋ ರೈನ್ ವಾಟರ್ ಬೋರ್ಡ್ ಸಂಸ್ಥೆಯ ಮುಖ್ಯಸ್ಥ. ಬೋರ್ವೆಲ್ ರೀಚಾರ್ಜ್ ಬಗ್ಗೆ ಬೇರೆ ಬೇರೆ ಕಾನ್ಸೆಪ್ಟ್ಗಳ ಬಗ್ಗೆ ಸಾಕಷ್ಟು ವಿಡಿಯೋಗಳು ಮಾಡ್ತಾಯಿದ್ದೀವಿ. ಬೋರ್ವೆಲ್ ರೀಚಾರ್ಜ್ ಅಂದ ತಕ್ಷಣ ನಿಮಗೆಲ್ಲ ಗೊತ್ತಿದೆ, ದೇವರಾಜ ರೆಡ್ಡಿ ಅವರು ಅಂದ ತಕ್ಷಣ ಈ ಥರದ ಒಂದು ಇಂಗುಗುಂಡಿ ಮಾಡ್ತಾರೆ ಅಂತ ಹೇಳ್ತಾರೆ. ನನ್ನ ಪ್ರಕಾರ ನಮ್ಮ ಮರುಪೂರ್ಣದಲ್ಲಿ 15ಕ್ಕೂ ಹೆಚ್ಚು ರೀಚಾರ್ಜ್ ಮಾಡಲ್ಸ್ ಇದ್ದಾವೆ. ಆದರೆ ಈ ಬನವಾಸಿ ಪ್ರದೇಶದಲ್ಲಿ ತುಂಬ ರೈತರು ಬೇರೆ ಬೇರೆ ಪ್ರಯತ್ನಗಳನ್ನು ಮಾಡ್ತಾಯಿದ್ದಾರೆ. ಈ ಒಂದು ಪ್ರಯೋಗ ನೀವು ನೋಡ್ತಾ ಇದ್ದೀರಾ, ವೆರಿ ಸಿಂಪಲ್. ನಿಮಗೆ ಇಂಗುಗುಂಡಿ ಮಾಡಬೇಕಂತ JCB ಬೇಕಿಲ್ಲ, ಕಲ್ಲು ಜಲ್ಲಿ ತರಬೇಕಾಗಿಲ್ಲ, ಮೆಶ್ಯೂ ತರಬೇಕಾಗಿಲ್ಲ, ಲೇಬರು ಬೇಕಿಲ್ಲ. ಸರಳವಾಗಿ ನೋಡಿ ಇವರೇನು ಡಿಸೈನ್ ಮಾಡಿದ್ದಾರೆ, ಎಲ್ಲ ಇವರ ಛಾವಣಿಗಳ ಮೇಲಿಂದ ಬರುವಂಥ ನೀರನ್ನ ಪೈಪ್ ಮುಖಾಂತರ ತಂದು ಬೋರ್ವೆಲ್ಗೆ ನೀರು ತುಂಬುವಂಥ ಒಂದು ಕೆಲಸ ಮಾಡ್ತಾರೆ. ಹಾಗಾಗಿ ಚಿಕ್ಕ ಪ್ರಮಾಣದ ನೀರನ್ನಾದರೆ ಡೈರೆಕ್ಟಾಗಿ ಬೋರ್ವೆಲ್ಗೆ ಬಿಡ್ಬೋದು. ಇದಕ್ಕೆ ಸಣ್ಣ ಶೋಧಕ ಅಂತ ಹೇಳ್ತೀವಿ, ಸಣ್ಣ ಒಂದು ಬಟ್ಟೆ ಬೇಕಾದ್ರೂ ಕಟ್ಟಿ ಶೋಧಿಸಿಬಿಡ್ಬೋದು, ಸಣ್ಣ ಮೆಷಲ್ಲಿ ಬೇಕಾದ್ರೂ ನೀರನ್ನ ಶೋಧಿಸಿ ಬೋರಲ್ಲಿ ನೀರನ್ನು ತುಂಬುವಂಥ ಕೆಲಸ ಮಾಡಿದ್ರೆ ಇದು ಸಹ ಕಡಿಮೆ ವೆಚ್ಚದಲ್ಲಿ ಬೋರ್ವೆಲ್ಗೆ ಮರುಪೂರ್ಣ ಮಾಡಲಿಕ್ಕೆ ಸಾಧ್ಯತೆ ಇದೆ. ಆದರೆ ಈ ಥರ ಮರುಪೂರ್ಣ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಬೋರ್ವೆಲ್ ಏನಾದರೂ ಸಿಲ್ಟ್ ಇಶ್ಯೂ ಇದ್ದರೆ, ಕೆಲವರು ಹೇಳ್ತಾರೆ, ಸರ್ ನಮ್ಮದು ಬೋರ್ವೆಲ್ ನೀರು ಚೆನ್ನಾಗಿತ್ತು ಸರ್, ಅದು ಸಿಲ್ಟ್ ಇಶ್ಯೂ ಇದೆ, ಪ್ರತಿ ಸಾರಿಗೂ ನಮ್ಮ ಬೋರ್ವೆಲ್ ಸಿಲ್ಟ್ ಬರ್ತಾ ಇದೆ ಅಂದರೆ ಇಂಥ ಬೋರ್ಗೆ ಮರುಪೂರ್ಣ ಮಾಡಬಾರ್ದು. ಮತ್ತು ಕೆಲವರು ಹೇಳ್ತಾರೆ, ಸರ್ ನನ್ನ ಬೋರ್ವೆಲ್ಲಲ್ಲಿ ಬೌಂಡ್ರಸ್ ಬರ್ತಾ ಇದೆ, ಇಂಥ ಬೋರ್ಗೂ ಸಹ ನೀವು ಚಾವಣಿ ನೀರನ್ನು ಈ ಥರ ಶೀಟಿಂದ ಬರುವಂಥ ನೀರನ್ನು ಡೈರೆಕ್ಟಾಗಿ ನೀವು ಬೋರ್ವೆಲ್ಗೆ ಬಿಡಬಾರ್ದು. ಇದು ಎಚ್ಚರಿಕೆ. ಸಿಲ್ಟ್ ಇರುವಂಥ ಬೋರ್ಗೆ, ಬಾರ್ಡರ್ಸ್ ಇರುವಂಥ ಬೋರ್ಗೆ, ಪಂಪನ್ನು ಎತ್ತುವಾಗ ಇಳಿಸುವಾಗ ಏನಾದರೂ ನಿಮಗೆ ಬೋರ್ವೆಲ್ಲಿಂದ ಕಷ್ಟ ಸಾಧ್ಯ ಅಂತಂದರೆ ಇಂಥ ಕೇಸಲ್ಲಿ ಈ ಥರ ನೀರನ್ನು ಕೊಂಡೋಗಿ ಬೋರ್ಗೆ ಬಿಡಬಾರ್ದು. ಸಣ್ಣ ಪ್ರಮಾಣದ ಅರ್ಧ ಇಂಚು 1 ಇಂಚು ಗಾತ್ರದ ಪೈಪ್ಗಳನ್ನು ಹಾಕಿ ಸರಳವಾಗಿ ನೀರನ್ನು ಬಿಡಲಿಕ್ಕೆ ಇದು ಸಹ ಒಂದು ಸರಳವಾದ ವಿಧಾನ. ಆದರೆ ಈ ಪ್ರಯೋಗಗಳು ಮಲೆನಾಡಿನ ಜಿಲ್ಲೆಗಳಿಗೆ, ಮಲೆನಾಡಿನ ಗ್ರಾಮಗಳಿಗೆ ಮಾತ್ರ ಅನುಕೂಲ ಆಗುತ್ತೆ. ಬಯಲುಸೀಮೆ ಜಿಲ್ಲೆಗಳಿಗೆ, ಉದಾಹರಣೆಗೆ ಬಳ್ಳಾರಿನೋ ರಾಯಚೂರು ಚಿತ್ರದುರ್ಗ ಅಂತ ಪ್ರದೇಶದಲ್ಲಿ ಒಂದು ವರ್ಷಕ್ಕೆ 10 ದಿವಸ 15 ದಿವಸ ಮಳೆ ಬರುತ್ತೆ. ಇಂಥ ಊರುಗಳಲ್ಲಿ ನಮ್ಮಲ್ಲಿ ಮಳೆ ಬರುವಂಥದ್ದು ಚಿತ್ರದುರ್ಗ ಅಂತ ಊರಲ್ಲಿ ಅದು ಅರ್ಧ ಗಂಟೆನೋ 1 ಗಂಟೆ ಮಳೆ ಬರ್ತದೆ. ಅರ್ಧ ಗಂಟೆ ನೀರಲ್ಲಿ ಮರುಪೂರ್ಣ ಮಾಡೋಕ್ಕಾಗಲ್ಲ. ಆದರೆ ಈ ಬನವಾಸಿಯಲ್ಲಿ ಈ ರೈತರ ಕೃಷಿ ಭೂಮಿಯಲ್ಲಿ ಇವರಿಗೆ ಮಳೆ ನಿಮಗೆ ಗೊತ್ತಿದೆ ಯಾವ ಥರ ಮಳೆ ಬರ್ತದೆ ಅಂದರೆ, ಮಳೆಗಾಲದಲ್ಲಿ ಜೂನ್ಗೆ ಸ್ಟಾರ್ಟ್ ಆಗಿರುವಂಥ ಮಳೆ ನಿಮಗೆ 3-4 ತಿಂಗಳ ಕಾಲ ಮಳೆ ಸುರಿತದೆ. ಇಂಥ ಒಂದು ಸನ್ನಿವೇಶದಲ್ಲಿ ನಿಮಗೆ ನೂರಾರು ಗಂಟೆಗಳು, ಸಾವಿರಾರು ಗಂಟೆಗಳ ಕಾಲ ನಿಮ್ಮ ಬೋರ್ಗೆ ನೀರು ಇಂಗಿಸುವಂಥ ಕೆಲಸ ಮಾಡೋದ್ರಿಂದ ನಿಮ್ಮ ಬೋರಲ್ಲಿ ಜಲಮಟ್ಟವನ್ನು ಹೆಚ್ಚು ಮಾಡಲಿಕ್ಕೆ ಇದೊಂದು ಸರಳವಾದ ವಿಧಾನ ಅಂತ ಹೇಳ್ತಾ, ಇದರ ಬಗ್ಗೆ ಇನ್ನೂ ಟೆಕ್ನಿಕಲ್ ಆಗಿ ನಾನು ಕೆಲವು ಡ್ರಾಯಿಂಗ್ ಡಿಸೈನ್ ಮುಖಾಂತರ ಇನ್ನೂ ಎಕ್ಸ್ಪ್ಲೇನ್ ಮಾಡುವಂಥ ಸಾಕಷ್ಟು ಮಾಹಿತಿಗಳಿದೆ. ಮೋಸ್ಟ್ಲಿ ಮುಂದಿನ ವಿಡಿಯೋದಲ್ಲಿ ನಿಮಗೆ ಇನ್ನೂ ಡೀಟೇಲ್ ಆಗಿ ಇಷ್ಟು ಕಡಿಮೆ ವೆಚ್ಚದಲ್ಲಿ ಬೋರ್ನ ರೀಚಾರ್ಜ್ ಮಾಡೋಕ್ಕೆ ಸಾಧ್ಯ ಇರ್ತಕ್ಕಂಥ ವಿಡಿಯೋಗಳನ್ನು ಸಹ ನಾನು ತೋರಿಸುವಂಥ ಒಂದು ಪ್ರಯತ್ನ ಮಾಡ್ತೀನಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.